ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ನನ್ನ ಒಂದು ಯೂಟ್ಯೂಬ್ ಚಾನಲ್ಸು Economics Ravi 1776. So ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಮಿಸ್ಸಿಂಗ್ the product, so ಕಾಣೆಯಾಗಿರುವಂಥ ಒಂದು ಇದರಲ್ಲಿ ಸೊ ಯಾವ್ಯಾವ ವ್ಯಾಲ್ಯೂಸ್ಗಳನ್ನು ಕಾಣೆಯಾಗಿರುತ್ತೆ ಅದನ್ನು ಕಂಡುಹಿಡಿಯುವಂಥ ಒಂದು ವಿಧಾನ. ಸೊ ಆಲ್ರೆಡಿ ಇದ್ರ ಮೇಲೆ ಸಾಕಷ್ಟು ವಿಡಿಯೋಗಳೆಲ್ಲ ಇದೆ, ಅದನ್ನು ಕೂಡ ನೀವು ನೋಡ್ಕೊಂಡಿದ್ರಿ. ಸೊ ಇದು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಒಬ್ಬ ಫ್ರೆಂಡ್ ಅವರು ಇತ್ತೀಚೆಗೆ ಸೊ ನನ್ನ ವಿಡಿಯೋ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ರಂತ, ಅವರಿಗೆ ಈ ಒಂದು ಪ್ರಶ್ನೆ ಮೇಲೆ ಒಂದು ಕ್ಲಿಯರಿಟಿ ಬೇಕು ಸರ್ ಅಂತ. ಇತ್ತೀಚೆಗೆ ಅವರು ಜಾಯ್ನ್ ಆಗಿದ್ದಾರಂತ, PU classes ಎಲ್ಲ ಮಾಡ್ತಾ ಇದ್ದಾರೆ, ಹೊಸದಾಗಿ ಜಾಯ್ನ್ ಆಗಿದ್ದೀನಿ ಸರ್, ಅದಕ್ಕೆ ಈ ಕಾನ್ಸೆಪ್ಟ್ ನಂಗೆ ತಿಳಿದಿಲ್ಲ, ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಇರಲಿ, ಅದನ್ನು ಒಂದು ರೀತಿಯಂತ ಎಲ್ಲ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ರೀತಿಯಾದಂಥ ಒಂದು ನಾಲೆಜ್ ಸಿಗ್ತದಂತ. ಸೊ ಆ ಥರ ಯಾವುದೇ ಒಂದು ಪ್ರಶ್ನೆಗಳಿದ್ರೆ ನಾನು ಮಾಡ್ತೀನಿ ಅಂತ ಮೊದಲೇ ಹೇಳಿದ್ದೆ. ಸೊ ನಿಮಗೂ ಯಾವುದಾದ್ರೂ ಕಾನ್ಸೆಪ್ಟ್ ಕ್ಲಿಯರ್ ಆಗಲಿಲ್ಲ, ಏನಾದರೂ ಒಂದು ಪ್ರಾಬ್ಲಮ್ಸ್ ಇತ್ತಂದರೆ ನನ್ನ ಯೂಟ್ಯೂಬ್ ಚಾನಲ್ಸ್ Economics Ravi 1776 ಅಲ್ಲಿ ಕೂಡ ನೀವು ಇದು ಮಾಡ್ಬೋದು. ಇಲ್ಲ ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತಿದೆ ವಾಟ್ಸಪ್ ಗ್ರೂಪು, ಅಲ್ಲಿ ಕೂಡ ನೀವು ಜಾಯ್ನ್ ಆದರೆ ಅಲ್ಲಿ ಕೂಡ ಕಳಿಸಿದ್ರೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲೂ ಕೂಡ ನೀವು ಏನಾದರೂ ಕಳಿಸಿದ್ರೆ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ. ಇದು ಪ್ರಶ್ನೆ ಅವರು ಇದೇ ಡೇಟಾನ ಕೊಟ್ಟಿದ್ದಾರೆ. ಆ ಡೇಟಾ ಒಳಗ ಏನಂತಂದರೆ may be missing the product ಅಂತ ಬರ್ಬೋದು, ಇಲ್ಲ ಅಂತಂದರೆ ಅವ್ರು ಏನು ಮಾಡಿದ್ದಾರೆ ಅಂದರೆ calculate the average product and marginal product ಅಂತ. ಅಂದರೆ ಸೊ ಸರಾಸರಿ ವೆಚ್ಚ, ಯಾವುದು ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ ಈ ಕೆಳಗೆ ಕೊಟ್ಟಿರುವಂಥ ಡೇಟಾಸ್ ಇರುತ್ತೆ. ಸೊ ಅದಾದ ನಂತರ 0, ಹೌದಾ, 0 ಹಿಡ್ಕೊಂಡು 9 ತನ, ಹೌದಾ, 0 1 2 3 4. ನಾವು ಇಲ್ಲಿವರೆಗೆ ಏನು ಮಾಡಿದ್ವಿ, 0 to 6 ತನ ಮಾಡಿದ್ವಿ, 5 6 ತನ ಮಾಡಿದ್ವಿ. ಉಳಿದಿದ್ದೇನು 6 7 8 9 ಮಾಡಿರಲಿಲ್ಲ, ಅದು ಒಂದು ಪಾಯಿಂಟ್. ಆನಂತರ ಇವೆಲ್ಲ ಡೇಟಾಸ್ಗಳು ಬೇರೆ ಇತ್ತು, ಸಿಂಪಲ್ ಒಳಗಿತ್ತು. ಸೊ ಇವಾಗ ಇಲ್ಲಿ ಸ್ವಲ್ಪ ಡೇಟಾಸ್ಗಳನ್ನು ಚೇಂಜ್ ಆಗಿದೆ, ಇರಲಿ ನಡೀತೆ, ಏನು ತೊಂದರೆ ಇಲ್ಲ. ಈಗ ನಾವು ಮುಂದೆ ಮಾಡಬೇಕು ಅಂದರೆ ಇಲ್ಲಿ ಮೊದಲು ನೀವು ಗಮನಿಸಬೇಕಾಗಿರುವಂಥ ಕಾನ್ಸೆಪ್ಟ್ ಏನಪ್ಪಾ ಅಂದರೆ ಫಾರ್ಮುಲಾ ಸ್ನೇಹಿತರೆ. ಯಾವುದೇ ಒಂದು ಸ್ಯಾಮ್ಸು ಪ್ರಾಬ್ಲಮ್ಸನ್ನು ನೀವು ಮಾಡಬೇಕು ಅಂತಂದರೆ ಇಲ್ಲಿ ನಮ್ಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತದ. ಸೊ ಫಾರ್ಮುಲಾಸ್ಗಳ ಮೊದಲೇದು ಫಾರ್ಮುಲಾ ನೆನ್ಪಿಟ್ಕೊಳ್ಳಿ, MP is equal to TP ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ನೀವು ಎನ್ ಆದರೂ ತಗೋಬೋದು, ಇಲ್ಲಾಂದ್ರೆ ಎಲ್ ಆದರೂ ತಗೋಬೋದು, ಹೌದಾ. ಎಲ್ ಅಂದ್ರೆ ಲೇಬರ್ ಫೋರ್ಸ್, ಎನ್ ಅಂದ್ರೆ ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಎನ್ ಯೂನಿಟ್ಸ್ ಅಂತ ಬರುತ್ತೆ. Next TP L minus 1 ಅಂತ, ಹೌದಾ. ಇಲ್ಲಿ ಎನ್ ಅಂತ ತಗೊಂಡ್ರೆ ಅಂದ್ರೆ ನೀವು ಇಲ್ಲಿ ಎನ್ ಅಂತ ತಗೋಬೇಕು, ಎನ್ ಮೈನಸ್ 1. ಇಲ್ಲ ಅಂದ್ರೆ ಎಲ್ ಅಂತ ತಗೊಂಡ್ರೆ ಅಂದ್ರೆ ಇಲ್ಲೂ ಕೂಡ ಎಲ್ ಮೈನಸ್ 1 ಅಂತ. ಎಲ್ ಅಂತಂದ್ರೆ ಏನು, ಎಟ್ ಪ್ರೆಸೆಂಟ್ ಅಂತ ಅರ್ಥ ಕೊಡ್ತದೆ, ಅಥವಾ ಎನ್ ಅಂದ್ರೆ ಎಟ್ ಪ್ರೆಸೆಂಟ್ ನಂಬರ್ಸ್ ಅಂತ ಕೊಡುತ್ತೆ. ನಂತರ ಎನ್ ಮೈನಸ್ 1 ಅಂತಂದ್ರೆ before number or preceding number ಅಂತ ಅರ್ಥ ಕೊಡ್ತದೆ, ಹೌದಾ. ಅಲ್ಲಿ ನಾವು ಸಮ್ ಮಾಡಾಗ ಗೊತ್ತಾಗುತ್ತೆ ನಿಮಗೆ. ಅದಾದ ನಂತರ ನೆಕ್ಸ್ಟ್ ಬರ್ತದ AP, average product, ಸರಿನಾ. ಈ ಎವರೇಜ್ ಪ್ರಾಡಕ್ಟ್ ಅನ್ನ ಮಾಡಬೇಕಾದ್ರೆ ನಿಮ್ಗೆ ಹೇಳಿದ್ದೀನಿ ನಾನು formula, TP divided by Q ಆದ್ರೂ ಬರ್ಬೋದು, ಇಲ್ಲಾಂದ್ರೆ ಇಲ್ಲಿ ಎಫ್ ಇದೆ, ಎಫ್ ಅನ್ನು ತಗೋಬೇಕು. ಎಫ್ ಅಂತಂದ್ರೆ ಯಾವುದು, ಫ್ಯಾಕ್ಟರ್ ಕಾಲಮ್ಸ್, ಹೌದಾ. 0 ಟು ಏನಿದೆ 9 ಏನಿದೆ ಅದು, ಹಾಗಾಗಿ ಎಫ್ ಆದ್ರೂ ತಗೋಬಹುದು, ಇಲ್ಲಾಂದ್ರೆ ಕ್ಯೂ ಅಂದ್ರೆ ಕ್ವಾಂಟಿಟಿ ಅಂತ. ಇಷ್ಟು ನಿಮ್ಗೆ ಗೊತ್ತಾಗ್ಬೇಕು, ಹೌದಾ. ಒಂದೊಂದ್ಸಲ ಏನ್ ಮಾಡ್ತಾನೆ ಸ್ನೇಹಿತರೆ, ಸೊ TP column ಕೊಟ್ಟಿರಲ್ಲ, ಟಿ ಪಿನೇ ಫೈಂಡ್ ಮಾಡಿ ಅಂತಾನ ನೋಡಿ, ನೆನ್ಪಿಟ್ಕೊಳ್ಳಿ, ಹೌದಾ? ಅವಾಗ ಏನ್ ಮಾಡ್ತಾನ? ಎ ಪಿ ಕಾಲಮ್ ಕೊಟ್ಟಿರ್ತಾನವ, ಹೌದಾ? ಸೊ ಎ ಪಿ ಕಾಲಮ್ ಕೊಟ್ಟು ಟಿ ಪಿಯನ್ನ ಫೈಂಡ್ ಮಾಡಿ ಅಂತ ಕೇಳಿದಾಗ ಅವಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಇದು 4 ಮಾರ್ಕ್ಸಿಗೆ, ಇಲ್ಲಾಂದ್ರೆ ಒಂದೊಂದ್ಸಲ 6 ಮಾರ್ಕ್ಸಿಗೆ ಹಾಕ್ಬೋದು. ಅವಾಗ ಏನೂ ಇಲ್ಲ ಸ್ನೇಹಿತರೆ, ಟಿ ಪಿಯನ್ನ ಮಾಡಬೇಕಾದ್ರೆ ಎರಡು ರೀತಿಯಾದಂಥ ಫಾರ್ಮುಲಾ ಇರುತ್ತೆ. ಒಂದು ಸಮ್ಮಿಷನ್ ಎಂ ಪಿ ಎದುರು ಮಾಡ್ಕೋಬೇಕು. ಆಲ್ರೆಡಿ ಎಂ ಪಿ ಬಂದೇ ಇರಲ್ಲ, ಹೌದಾ? ಕಾಲಮ್ ಒಳಗೆ ಇರಲ್ಲ, ಪ್ರಶ್ನೆ ಒಳಗೂ ಕೂಡ ಇರಲ್ಲ. ಅದಕ್ಕೆ ನೀವೇನ್ ಮಾಡಿರ್ತೀರಿ, ಅದ್ರ ಬದಲಿ ನಿಮ್ಗೆ ಏನ್ ಮಾಡಿರ್ತಾನ, ಎ ಪಿ ಕಾಲಮ್ ಕೊಟ್ಟಿರ್ತಾನೆ, ಸರಿನಾ? A P column. ಅವಾಗ ನೀವು ಏನ್ ಮಾಡ್ಕೋಬೇಕು ಅಂದ್ರೆ TP is equal to so AP, AP ಅಂದ್ರೆ average product, then into labour force, ಹೌದಾ? ಎಲ್ ಅಂತಂದ್ರೆ ಲೇಬರ್ ಫೋರ್ಸ್, ಅದು ಎರಡು ಇಂಟು ಮಾಡ್ಕೊಂಡ್ರೆ ನಿಮ್ಗೆ ಏನಾಗ್ತದ, ಟಿ ಪಿ ಕಾಲಮ್ ಸಿಕ್ಬಿಡ್ತದೆ, ಹೌದಾ? ಆ ಟಿ ಪಿ ಕಾಲಮ್ ಸಿಗುತ್ತು ಅಂದ್ರೆ ನೆಕ್ಸ್ಟ್ ನೀವು ಎಂ ಪಿ ಮಾಡ್ಕೋಬಹುದು ಈಸಿಯಾಗಿ. ಎಂ ಪಿ ಹೇಗೆ ಮಾಡ್ಕೋಬಹುದು? ಸೊ ಎನ್ ಮೈನಸ್ ಒನ್ ಅಂತ ಹೇಗೆ ಮಾಡ್ತೀರಿ? ಈಗ ಎನ್ ಅಂದ್ರೇನು? ಎಟ್ ಪ್ರೆಸೆಂಟ್, ಹೌದಾ? ಝೀರೋ ಅದ, ಝೀರೋ ಮೈನಸ್ ಝೀರೋ ಮಾಡಿದ್ರೆ ಝೀರೋ ಬರುತ್ತೆ ಎಂ ಪಿ, ಹೌದಾ? ಇಲ್ಲಿ ಸಮ್ ಸ್ಟಾರ್ಟ್ ಆಯ್ತು ನೋಡಿ, ಹೌದಾ? ಝೀರೋ ಮೈನಸ್ ಝೀರೋ. ಈಗ 20 ಮೈನಸ್ ಝೀರೋ ಮಾಡಿ ಎಷ್ಟು ಬಂತು? 20, ಹೌದಾ? 20ರೊಳಗೆ 20 ಕಳೆದ್ರೆ, 20ರೊಳಗೆ ಝೀರೋ ಕಳೆದ್ರೆ ಸೊ 20ನೇ 20 ಬರುತ್ತೆ. ಸೊ 50 ಮೈನಸ್ 20 ಮಾಡಿ 30 ಬರುತ್ತೆ, ಹೌದಾ? 30, 30, ಸರಿನಾ? ಈಗ 90 ಮೈನಸ್ 50 ಮಾಡ್ಕೊಳ್ಳಿ, ಎಷ್ಟಾಗತ್ತೆ? 40 ಆಗುತ್ತೆ, 40, ಕರೆಕ್ಟಾ? ಈಗ 120 ಇದೆ, ಸೊ ಮೈನಸ್ 90 ಅಂದ್ರೆ ಸೊ ಇಲ್ಲಿ ಏನಾಗುತ್ತೆ? 30 ಆಗುತ್ತೆ, ನೆನ್ಪಿಟ್ಕೊಳ್ಳಿ, ಸರಿನಾ? ನೆಕ್ಸ್ಟ್ 140 ಇದೆ, 120 ಇದೆ, ಅವಾಗ ಏನಾಗುತ್ತೆ? 20 ಪ್ಲಸ್ 20, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 150 ಮೈನಸ್ 140 10 ಬರುತ್ತೆ, ಹೌದಾ? 10 ನೆನ್ಪಿಟ್ಕೊಳ್ಳಿ. ಇವಾಗ 150 ಮೈನಸ್ 150 ಮಾಡಿದ್ರೆ 0 ಬರುತ್ತೆ, 0 ಇಡಬೇಕು, ಹೌದಾ? 0 ಇಡೋಣ. ನೆಕ್ಸ್ಟ್ ಈಗ 140 150. ಇಲ್ಲಿ ನೋಡಿ ಸ್ನೇಹಿತರೆ, ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಬಹಳ ಜನ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಏ ಅಪ್ಪ ಮೈನಸ್ ಬಂತಲ್ಲ ಅಂತ ಸ್ವಲ್ಪ ವರಿ ಆಗುತ್ತಾರ, ಭಯ ಪಟ್ಕೊಳ್ತಾರೆ. ನಮ್ಗ ಇಲ್ಲಿ ಭಯ ಪಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸೊ ಈಗ ಎನ್ ಅಂದ್ರೆ ನಾ ಏನ್ ಹೇಳಿದೀನಿ, ಎನ್ ಅಂದ್ರೆ ಪ್ರೆಸೆಂಟಾ, ಎಲ್ ಅಂದ್ರೆ ಸೊ ಇವಾಗ ಇದು 40, ಸರಿನಾ? 40 ಯಾವುದು 140 ಮೈನಸ್ ಇದು ಆಲ್ರೆಡಿ ಫಾರ್ಮುಲಾ ಒಳಗೆ ಅದ, ಆ ಮೈನಸ್. ಈಗ ಬಿಫೋರ್ ನಂಬರ್ ಏನಿದೆ? 150 ಇದೆ. ಈಗ ಇದ್ರೊಳಗೆ ಇದು ಕಳೀರಿ, ಸೊ ಅವಾಗ ಏನಾಗುತ್ತೆ? ಮೈನಸ್ 10, ಹೌದಾ? ಯಾಕೆ ಮೈನಸ್ 10 ಬಂತು? ಆಲ್ರೆಡಿ ಫಾರ್ಮುಲಾ ಒಳಗೆ ಇದೆ, ಹಾಗಾಗಿ ನಾವು ಟೆನ್ಷನ್ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಮೇ ಬಿ ಆ ಸರ್ ಅವರಿಗೆ ಕನ್ಫ್ಯೂಸ್ ಆಗಿರ್ಬೋದು, ಸರ್ ಎಂ ಪಿ ಕಾಲಮ್ ಒಳಗೆ ಮೈನಸ್ ಬರಂಗಿಲ್ಲ ಬಂತಲ್ರಿ ಅಂತ, ಹೌದಾ? ಸೊ ಯಾಕಂದ್ರೆ ಎಂ ಆರ್ ಎ ಆರ್ ಒಳಗ ಬರುತ್ತೆ, ಹೌದಾ? ಸಾರಿ, ಎಂ ಆರ್ ಒಳಗೆ ಬರ್ಬೋದು ಅಲ್ಲಿ, ಬಟ್ ಯಾವುದು ಚಾಪ್ಟರ್ ನಂಬರ್ 4 ಒಳಗೆ ಬರುತ್ತೆ, ಬಟ್ ಇಲ್ಲಿ ಬಂದಿದ್ದಕ್ಕೋಸ್ಕರ ಕನ್ಫ್ಯೂಸ್ ಆಗಿರ್ಬೋದು. ಅದಕ್ಕೋಸ್ಕರ ಕೇಳಿದ್ರೆ ಒಳ್ಳೆ ಪ್ರಶ್ನೆ, ಬಟ್ ನಮ್ಮ ಫಾರ್ಮುಲಾ ಪ್ರಕಾರ ಮಾಡಿದಾಗ ಬರುತ್ತೆ, ಏನು ತೊಂದರೆ ಇಲ್ಲ. ಹಾಗಾಗಿ ನಾವು ಏನ್ ಮಾಡೋಣ್ರಿ, ಮೈನಸ್ 10, ಹೌದಾ? ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಈಗ 120 ಇದೆ. Next 120 as it is minus, formula ಪ್ರಕಾರ ಮೈನಸ್. ನೆಕ್ಸ್ಟ್ ಇದಕ್ಕಿಂತ ಬಿಫೋರ್ ನಂಬರ್ ಏನದ? 140 ಇದೆ. ಇವಾಗ ಎಷ್ಟಾಗುತ್ತೆ ಹೇಳ್ರಿ? ಸೊ ಇವಾಗ ಏನಾಗ್ತದೆ? Is equal to minus 20, ಮೈನಸ್ 20. ಆ ಮೈನಸ್ 20ನೇ ಇಲ್ಲಿ ಬರ್ಕೊಳ್ತಾ ಇದ್ದೀನಿ, ಸರಿನಾ? ಮೈನಸ್ 20 ಕ್ಲಿಯರ್ ಆಯಿತು. ಇದು ಒಂದನೇ ಕಾಲಮ್ ನೋಡಿ. ಸೊ ಅಂದ್ರೆ ಏನ್ರಿ, ಎಲ್ಲ ಕಡೆ ನೋಡ್ತಾ ಇದ್ರಿ ಕನ್ಫ್ಯೂಸ್ ಏನಾಗಿರ್ಬೋದು ನನಗೆ ಅನ್ಸೋ ಮಟ್ಟಿಗೆ ಮೈನಸ್ ಬಂದಿತ್ತಲ್ಲ, ಅದಕ್ಕೋಸ್ಕರ ಮೈನಸ್ ಬರ್ತದೋ ಇಲ್ಲೋ ಅನ್ನೋಂಥ ಒಂದು ಅವ್ರದ್ದು ಇದು ಇತ್ತೇನೋ ಡೌಟು, ಅದಕ್ಕೆ ಕೇಳಿದಾರ. ಸೊ ಇಲ್ಲಿ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದು ಬಿಟ್ಟು ಮತ್ತೇನಾದರೂ ನಿಮ್ಮ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ. ಸೊ ಅದನ್ನು ನೋಡಿ ನಿಮ್ಗೆ ಮತ್ತೆ ನಾನು ಕ್ಲಿಯರಿಟಿ ಮಾಡ್ತೀನಿ. ಯಾಕಂತಂದ್ರೆ ಈ ಸಲ ಸಾಕಷ್ಟು ಬದಲಾವಣೆಗಳು ಮಾಡ್ತಾ ಇದೆ PU ಬೋರ್ಡಲ್ಲಿ, ನಮ್ಮ ಪತ್ರಿಕೆಯಲ್ಲಿ. ಅದಕ್ಕೋಸ್ಕರ ನಾವೆಲ್ಲ ರೀತಿಯಿಂದ ರೆಡಿ ಆಗೋಣ, ಹೌದಾ? ನಾನು ಕೂಡ ನನ್ನ ಮಕ್ಕಳಿಗೆ ಸೊ ಇದೇ ಥರ ಹೊಸ ಹೊಸದಾದಂಥ ಒಂದು ಇದನ್ನು ಇಟ್ಕೊಂಡು ಅವ್ರಿಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅದೇ ಥರ ನಿಮಗೂ ಕೂಡ ಆದರೆ ನಿಮಗೂ ಕೂಡ ಸ್ಕೋರ್ ಚೆನ್ನಾಗಾಗುತ್ತೆ ಅಂತ ಅನ್ನುವಂಥ ನಂದು ನಿರೀಕ್ಷೆ ಇದೆ. ಯಾಕಂದ್ರೆ ಲಾಸ್ಟ್ ಟೈಮ್ ನಮ್ಗೆ ಹೇಳಿದ್ದೀನಿ ನಾನು, ನನ್ನ ಯೂಟ್ಯೂಬ್ ವಿದ್ಯಾರ್ಥಿಗಳು 2 ಔಟ್ ಆಫ್ ಔಟ್ ಆಗಿದ್ದಾರೆ, ನನ್ನ ಕಾಲೇಜ್ ಮಕ್ಕಳು 3. ಸೊ ಟೋಟಲ್ 5 out of out last year. ಉಳಿದಿದ್ದು 100% ರಿಸಲ್ಟ್ ಇದೆ ನಂದು. ಅದಕ್ಕೋಸ್ಕರ ಅಂದ್ರೆ ಏನು, ಇಲ್ಲಿ ನಂದು ವರ್ಕ್ ಅಂತಲ್ಲ, ಮಕ್ಕಳು ವರ್ಕ್ ಇದೆ. ಅದು ಕರೆಕ್ಟ್ ಆದಂಥ ಸರಿಯಾದಂಥ ಸಮಯಕ್ಕೆ ಸರಿಯಾದಂಥ ರೀತಿಯಲ್ಲಿ ನಾವು ಗೈಡ್ ಮಾಡಿದ್ರೆ ಮಕ್ಕಳು ಅಪ್ಡೇಟ್ ಆಗ್ತಾರೆ, ಹೌದಾ? ಮಕ್ಕಳ ಕಡೆಯಿಂದ ಏನೋ ರೀತಿಯಾದಂಥ ಸಮಸ್ಯೆ ಆಗುವುದಿಲ್ಲ. ಅದಕ್ಕೋಸ್ಕರ ಎಲ್ಲರದು ಸಹಕಾರ ಇರಲಿ, ಹೌದಾ? ಇಡೀ ಕರ್ನಾಟಕದಾದ್ಯಂತ ಇರುವಂಥ ಲೆಕ್ಚರ್ಸಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ಸೊ ಈ ಥರ ಇರುವಂಥ ಒಂದು ಏನು ವಿಡಿಯೋಸ್ ಇದೆ, ಇದು ದಯವಿಟ್ಟು ಮಕ್ಕಳಿಗೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಓಕೆ, ಎಸ್. ಸೊ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, ಎರಡನೇ ಕಾಲಮ್, ಹೌದಾ? ಈ ಎರಡನೇ ಕಾಲಮ್ ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಸೊ AP ಅನ್ನ ಮಾಡಬೇಕು ಅಂದ್ರೆ ನೆನ್ಪಿಟ್ಕೊಳ್ಳಿ. So TP divided by L, L ಆದ್ರೂ ತಗೊಳ್ರಿ, ಇಲ್ಲಾಂದ್ರೆ ಎಫ್ ಆದ್ರೂ ತಗೊಳ್ಳಿ, ನಡೀತದೆ. ಎಫ್ ಅಂತಂದ್ರೆ ಫ್ಯಾಕ್ಟರ್ ಕಾಸ್ಟ್ ಅದ. ಈಗ MP column ಬದ್ಲಿ ನಾವು TP column ತಗೋಬೇಕು. ಈಗ MP ತಗೊಳ್ಳೋದಿಲ್ಲ. ಇಲ್ಲಿ 0 ಅದ, 0 ಡಿವೈಡ್ ಬೈ 0 ಮಾಡಿದ್ರೆ 0 ಬರುತ್ತೆ. ಕೆಲವೊಬ್ರು ಡ್ಯಾಶ್ ಅಂತ ಇಟ್ಟಿದ್ರೆ ನಡೀತದೆ. ಸೊ ಯಾಕಂದ್ರೆ ಸ್ಟಾರ್ಟಿಂಗ್ ಒಳಗೆ ಡ್ಯಾಶ್ ಇಟ್ಟರು ಅಷ್ಟೇ ಅಂತ ಹೇಳಿದೀವಿ. ಈಗ 20 ಡಿವೈಡ್ ಬೈ 1 ಮಾಡಿದ್ರೆ 20. ಈಗ 1000ಕ್ಕೆ 1 ಲಿಂತ ಡಿವೈಡ್ ಮಾಡಿ ಎಷ್ಟು ಬರ್ಬೋದು? 1000, ಹೌದಾ? 1000ಕ್ಕೆ 0 ಲಿಂತ ಡಿವೈಡ್ ಮಾಡಿ 1000 ಬರುತ್ತಾನ? ಇಲ್ಲ. ಸೊ ಅಲ್ಲಿ ಏನಾಗುತ್ತೆ? 0 ಬರುತ್ತೆ, ನೆನ್ಪಿಟ್ಕೊಳ್ಳಿ. 0 ಡಿವೈಡ್ ಮಾಡಿದ್ರೆ. ಈಗ 50ಗೆ 2 ಲಿಂತ ಡಿವೈಡ್ ಮಾಡಿ 25, ಹೌದಾ? 25 ನೆನ್ಪಿಟ್ಕೊಳ್ಳಿ, ಹೌದಾ? ಮತ್ತೆ ಇನ್ನೊಂದು ನಿಮ್ಗೆ ಸಿಂಪಲ್ ಕ್ಯಾಲ್ಸಿ ಅಲೋ ಅದ. ಎಕನಾಮಿಕ್ಸ್ ಪೇಪರನ್ನು ನೀವು ಬರಿಬೇಕು ಅಂದಾಗ ಅಲ್ಲಿ ಏನಾಗುತ್ತೆ, ಎಕನಾಮಿಕ್ಸ್ ಒಳಗೆ ಏನಾಗ್ತದೆ ನಿಮ್ಗೆ, ಸೊ ಸಿಂಪಲ್ ಕ್ಯಾಲ್ಸಿ ಅಲೋ ಅದ, ಸೈಂಟಿಫಿಕ್ ಕ್ಯಾಲ್ಸಿ ಅಲೋ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ 90 ಇದೆ ನೋಡಿ, ಹೌದಾ? ಸೊ 90 ಡಿವೈಡ್ ಬೈ 3 ಮಾಡ್ಬೇಕು. 3 3 9 ಆಗುತ್ತಲ್ಲ, ಸೊ ಅಂದ್ರೆ 0 ಕ್ಯಾರಿ ಆಗ 38, ಹೌದಾ? ನೆಕ್ಸ್ಟ್ ನೋಡಿ, ಈಗ 120 ಅದ. 120 ಮಾಡ್ಬೇಕು ಅಂದ್ರೆ ಕ್ಯಾಲ್ಸಿ ಇತ್ತು ಭಾಳ ಈಸಿ ಆಗುತ್ತದ, ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ. ಸೊ ಇಲ್ಲಿ ನೋಡಿ, 4 ಒಂದಲ್ಲಿ 4, 4 ಮೂರ್ಲೆ 12, 0 ಕ್ಯಾರಿ ಆಯ್ತು. ಅಂದ್ರೆ ಇಲ್ಲಿ ಕೂಡ ಏನು ಬಂತು? 30ನೇ ಬಂತು, ಹೌದಾ? 120 ಇದ್ದಿದ್ದಕ್ಕೋಸ್ಕರ 4 ಲಿಂತ ಡಿವೈಡ್ ಮಾಡಿದೀವಿ, ಹಾಗಾಗಿ ಬಂತು. ಈಗ ನೆಕ್ಸ್ಟ್ 140 ಇದೆ ರೀ. 140ಗೆ 5 ಲಿಂತ ಡಿವೈಡ್ ಮಾಡ್ಕೋಬೇಕು, ಹೌದಾ? ಸೊ ಇವಾಗ 5 ಒಂದ್ಲೆ 5, ಸೊ 5 ಮೂರ್ಲೆ 15 ಆಗುತ್ತೆ, ಹೆಚ್ಚಿಗೆ ಆಗ್ತದೆ. 5 ಮೂರ್ಲೆ 15, ಹೌದಾ? ಸೊ 5 ಎರಡ್ಲೆ 10.
ಒಂದು ನಿಮಿಷ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಇಲ್ಲಿ ಏನ್ ಮಾಡೋಣ ಅಂದ್ರೆ, ಯಾವುದು ಅಂದ್ರೆ ಈಗ ಡೈರೆಕ್ಟ್ ಮಾಡ್ತಾ ಇದ್ದೀನಿ. 140 ಇದೆ, ಸರಿನಾ? 140 ಭಾಗಿಲೆ ಎಷ್ಟು? 5. 140 ಭಾಗಿಲೆ 5. ಸೊ ಹಾಗಾದ್ರೆ ಇಲ್ಲಿ ಎಷ್ಟು ಬಂತು? 28, 28, ಹೌದಾ? ನೆಕ್ಸ್ಟ್ 150 ಇದೆ, 150 ಇದೆ, ಭಾಗಿಲೆ ಎಷ್ಟು? 6, okay, 6. So is equal to 25 ಆಗುತ್ತೆ, ಹೌದಾ? 25. ನೆಕ್ಸ್ಟ್ ಈಗ 150 ಇದೆ. ನೆಕ್ಸ್ಟ್ 150 ಭಾಗಿಲೆ ಎಷ್ಟು ಬರುತ್ತೆ? 7 ಭಾಗಿಲೆ 7. ಸೊ ನೆಕ್ಸ್ಟ್ ಇಲ್ಲಿ 21.42 ಅಂತ 2 ಡಿಜಿಟ್ ಇಟ್ಕೊಳ್ಳಿ ಸಾಕು. ಅದಾದ ನಂತರ ನೆಕ್ಸ್ಟ್ ತಗೊಳ್ಳೋಣ 140 ರೀ. 140 ಭಾಗಿಲೆ 8 is equal to 17 point, ಇಲ್ಲಿ ನೋಡಿ 17.5 ಅಂತ. ಇಲ್ಲಿ ನಿಮ್ಗೆ ಒಂದ್ಸಲ ಕಾಣಲ್ಲ ಜಾಸ್ತಿ ದೂರಿಂದ, ಸ್ವಲ್ಪ ದೊಡ್ಡದು ಶೇಡ್ ಮಾಡಕತ್ತೀನಿ. ನೆಕ್ಸ್ಟ್ ಲಾಸ್ಟ್ ಒನ್ ಉಳಿತು, 120 ಇದೆ. ಸೊ ನೆಕ್ಸ್ಟ್ ಭಾಗಿಲೆ 9, ಹೌದಾ? ಭಾಗಿಲೆ 90, 9 ಭಾಗಿಲೆ. ಸೊ is equal to ಮಾಡಿ 13.33 ಅಂತ ಬರುತ್ತೆ ನೋಡಿ. ಈ ತರ ಇಷ್ಟು ಮಾಡಿದ್ರೆ ಇದು 4 ಮಾರ್ಕ್ಸಿಗೆ ಆಗುತ್ತೆ, ಹೌದಾ? ಇದು 4 ಮಾರ್ಕ್ಸಿಗೆ. ಈಗ ಇಲ್ಲೇ ಏನ್ ಮಾಡ್ತಾನಂದ್ರೆ, ಸೊ 4 ಮಾರ್ಕ್ಸಿಗೆ ಆಗುತ್ತೆ. ಈಗ ಇದನ್ನೇ ಏನ್ ಮಾಡ್ತಾನಂದ್ರೆ ಇಲ್ಲಿ ಯಾವ್ದಾದ್ರು 5 ವ್ಯಾಲ್ಯೂಸ್ ಅನ್ನ ತೆಗಿಬಹುದು. ಒಂದು ಲಾಸ್ಟ್ ಒನ್ ತೆಗಿಬಹುದು, ಹೌದಾ? ಇಲ್ಲಿ ಏನಾಗ್ತದ, -10 ಬಂದಿದ್ದಕ್ಕೋಸ್ಕರ ಇಲ್ಲೊಂದು ತೆಗಿಬಹುದು. ಅವ ಟಿ ಪಿ ಕಾಲಮ್ನಲ್ಲಿ ಎಲ್ಲಾದ್ರೂ ಒಂದ್ ಕಡೆ ತೆಗಿಬಹುದು. 140, 1 2 3 ವ್ಯಾಲ್ಯೂಸ್ ಆಯ್ತು. ಈಗ ನೆಕ್ಸ್ಟ್ ಇಲ್ಲಿ ಏನ್ ಮಾಡ್ತಾನೆ, ಇದು ಒಂದು ತೆಗಿಬಹುದು, 4 ಆಯ್ತು. ಅದೇ ತರ ಸೊ ಇನ್ನೊಂದು ಎಲ್ಲಾದ್ರೂ ತೆಗಿತಾನಂತಂದ್ರೆ ಸೊ ಇಲ್ಲಿ ಈ ಸೈಡ್ ಎಲ್ಲ ತೆಗಿಬಹುದು 40 ಅಂತ ನೋಡಿ. ಸೊ 1 2 3 4 5, 5 ವ್ಯಾಲ್ಯೂಸ್ ತೆಗಿತಾನ. ಆ 5 ವ್ಯಾಲ್ಯೂಸ್ ಅನ್ನ ನಾವು ಕಂಡುಹಿಡಿಬೇಕಷ್ಟೇ. ಈಗ ಈ ವ್ಯಾಲ್ಯೂಸ್ ಏನೂ ಇಲ್ಲ ಅಂತಂದ್ರೆ ಸೊ 90ರೊಳಗೆ 50 ಕಳೀರಿ, 40 ಬರುತ್ತೆ. ಇದು ಕ್ಲಿಯರ್ ಆಗುತ್ತೆ. ಈಗ 40 ಬರಬೇಕು ಅಂದ್ರೆ ಹೆಂಗ್ ಮಾಡ್ಬೇಕು? ಅವಾಗ ನಾ ಹೇಳ್ದಲ್ಲ, ಸೊ ಎ ಪಿ ಇಂಟು ಎಲ್ ಅಂತ ಮಾಡ್ಕೊಂಡ್ರು ಬರುತ್ತೆ. ಹೆಂಗಂತಂದ್ರೆ ಸೊ 28ಲೆ 5 ಮಾಡ್ಕೊಳ್ಳಿ, ಹೌದಾ? ಸೊ ಒಂದ್ಸಲ ಮಾಡಿ ನೋಡೋಣ, ಹೌದಾ? ಬರುತ್ತಿಲ್ಲ. 28 ಇದೆ, ಇಂಟು ಎಷ್ಟು ಅಂದ್ರೆ ಸೊ 5 ಇಂಟು 5 ನೋಡ್ರಿ, 140 ಕರೆಕ್ಟ್ ಬಂದಿದೆ. ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬಹುದು, 140, ಹೌದಾ? ಈ ಥರ ಅಂದ್ರೆ ಏನು? ಸೊ ಮೊದಲು ಹೇಳ್ದಲ್ಲ, so A P column into L ಅನ್ನ ಮಾಡಿದ್ರೆ ಅಥವಾ ಎಫ್ ಕಾಲಮ್ ಅನ್ನ ಮಾಡಿದ್ರೆ ಅದು ಬರುತ್ತೆ ಅಂತ. ಇದನ್ನು ಕ್ಲಿಯರ್ ಆಯ್ತಾ? ಇದನ್ನು ಕ್ಲಿಯರ್ ಆಯ್ತಾ? ಈಗ ಇದು 25 ಹೇಗೆ ಬರುತ್ತೆ ಇಲ್ಲಿ ನೋಡಿ. ಸೊ 25 ಅಂದ್ರೆ ಆಲ್ರೆಡಿ 20 ಮೈನಸ್ 0 ಮಾಡಿದ್ರೆ 20 ಬಂತು. 50 ಒಳಗ ಎಷ್ಟು ಬರಬೇಕು? 20 ಕಳಿಬೇಕಾಗಿತ್ತಲ್ಲ. ಇಲ್ಲಿ AP, sorry, AP divide ಮಾಡಬೇಕು. ಡಿವೈಡ್ ಅಂದ್ರೆ 50 ಡಿವೈಡೆಡ್ ಬೈ 2 ಅಂತ ಹೇಳಿದೆ ನಾನು, ಹೌದಾ? ಸೊ 50ಗೆ 2 ಲಿಂತ ಡಿವೈಡ್ ಮಾಡಿದ್ರೆ 25 ಬರುತ್ತೆ. ಅದು ಕರೆಕ್ಟ್ ಆಯ್ತು ಈ ತರ. ಸೊ ಇದು ನಂತುಲ್ಲ ಈಗ ಹೇಳಿದ್ದೀನಿ ಏನ್ ಮಾಡಬೇಕು ಆಲ್ರೆಡಿ. ಸೊ 120ಗೆ 9 ಅಂತ ಡಿವೈಡ್ ಮಾಡಿದ್ರೆ 13.33 ಅಂತ ಬರುತ್ತೆ ಈ ತರ. ಸೊ ಇಷ್ಟು ಮಾಡಿದ್ರು ಅವ್ರು ಏನ್ ಕೇಳಿದ್ರು, ಇದೇ ಮಿಸ್ಸಿಂಗ್ the product ನಲ್ಲಿ ಬರ್ಬೋದು ಏನಂದ್ರೆ, ಸೊ ನನ್ನ ಪ್ರಕಾರ ಇಷ್ಟು ಲೆಂದಿ ಇರೋದು ಕೊಡಕ್ಕಿಲ್ಲ, ಹೌದಾ? ಕೊಟ್ಟರು ಕೂಡ 4 ಮಾರ್ಕ್ಸಿಗೆ ಕೊಡ್ಬೋದು, ಹೌದಾ? ಇದೇ ಡೇಟಾ ಕೊಡ್ಬೇಕಂತೇನಿಲ್ಲ, ಬೇರೆ ಯಾವ ಡೇಟಾನು ಕೊಡ್ಬೋದು, ಇದನ್ನು ಕೊಡ್ಬೋದು, ಎಲ್ಲ ಪಾಸಿಬಿಲಿಟೀಸ್ ಅದ, ಹೌದಾ? ಸೊ ಅದಕ್ಕೆ ನಾವೇನು ಮಾಡೋಣ, ಎಕ್ಸಾಮಿಗೆ ಬರುತ್ತೆ ಅಂತ ಓದೋದು ಬೇಡ. ಸೊ ನಾವು ತಿಳ್ಕೊಳ್ಳೋಣ, ಯಾವುದೇ ಕಾನ್ಸೆಪ್ಟ್ ಕೊಡಲಿ, ಯಾವುದೇ ಕ್ವಶನ್ಸ್ ಕೊಡಲಿ. ಸೊ ಅದಕ್ಕೋಸ್ಕರ ನೀವು ಯಾವಾಗಲೂ ಕೂಡ ನನ್ನ ಜೊತೆಗಿದ್ರೆ ಅಂದರೆ ನಿಮ್ಗೆ ಈ ಥರ ಹೊಸ ಹೊಸ ಕಾನ್ಸೆಪ್ಟನ್ನು ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ಅದಕ್ಕೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ತುಂಬ ಹೃದಯದ ಧನ್ಯವಾದಗಳು. ನಮಸ್ತೆ ಎಲ್ಲರಿಗೂ.